ನಮಸ್ಕಾರ, nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. jyotishya ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ ಹಾಗೆ ಭವಿಷ್ಯತ್ ಕಾಲ ಈ ಎಲ್ಲ ವಿಚಾರಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ ಪಂಡಿತ Dinesh Guruji ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಎಸ್ ವೀಕ್ಷಕರೇ, ವಾಸ್ತುಶಾಸ್ತ್ರದ ಕ್ಲಾಸಸ್ ಹಾಗೆ jyotishya ಶಾಸ್ತ್ರದ ಕ್ಲಾಸಸ್ ಎರಡು ಕೂಡ ಗುರುಜಿಯವರು ನಡೆಸ್ಕೊಡ್ತಾ ಇದ್ದಾರೆ. ಇದೇ ಫೆಬ್ರವರಿ ಹತ್ತನೇ ತಾರೀಕಿಂದ ನೂರ ಹನ್ನೊಂದನೇ ಬ್ಯಾಚಸ್ ಶುರು ಆಗ್ತಿರೋದು. ಹಾಗೆ ಜನವರಿ ಐದನೇ ತಾರೀಕಿಂದ ಆರು ದಿನಗಳ ವಾಸ್ತುಶಾಸ್ತ್ರದ ಕ್ಲಾಸಸ್ ಇದೆ. ವಾಸ್ತು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ಕಲಿಯೋದು. ಇವತ್ತಿನ ಕಾರ್ಯಕ್ರಮದಲ್ಲಿ ಆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಗುರುಜಿ, ವಾಸ್ತು ಅಂದ್ರೆ ಸಾಮಾನ್ಯವಾಗಿ ಕೆಲವರು ನಂಬ್ತಾರೆ, ಇನ್ನು ಕೆಲವರು ನಂಬಲ್ಲ. ಆ, ಅದನ್ನ ವೈಜ್ಞಾನಿಕವಾಗಿ ಹೇಗೆ ವಾಸ್ತು ವರ್ಕ್ ಆಗುತ್ತೆ ಅನ್ನೋದನ್ನ ಸೈಂಟಿಫಿಕಲಿ ಹೇಳೋದಾದ್ರೆ ಏನೆಲ್ಲ ಹೇಳ್ಬೋದು ವಿಚಾರಗಳು?
ನಾವು ಯಾವ್ದಾದ್ರು ಒಂದು ವಿಚಾರ ತಗೊಳ್ಬೇಕು ಅಂದರೆ ಮನುಷ್ಯ
ಹ್ಮ್
ಈ ವಸ್ತುಗಳನ್ನೆಲ್ಲ ಶಕ್ತಿಹೀನ ಥರ ನೋಡ್ತಾರೆ. ಶಕ್ತಿಹೀನ ಅಂದರೆ ಏನು, ಅದಕ್ಕೆ ಅದರಲ್ಲಿ ಏನು ಶಕ್ತಿ ಇಲ್ಲ ಅಂತ.
ಹಾ ಹೌದು.
ಫಾರ್ ಎಕ್ಸಾಂಪಲ್, ಒಂದು ಈಗ ದೇವರ ವಿಗ್ರಹ ಪೂಜೆ ಮಾಡಿದ್ರೆ ಏನಾಗ್ಬಿಡುತ್ತೆ, ಏನು ಶಕ್ತಿ ಇದೆ, ಒಂದು ಕಲ್ಲಿಗೆ ಪೂಜೆ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂತ. ಬಟ್ ಒಂದು ತುಂಬ ಜನ ಆಶ್ಚರ್ಯ ಪಡಬೇಕು ಅಂತಂದರೆ, ನಮ್ಮ ಭೂಮಿ ಒಂದು ಕಲ್ಲೇ. ಭೂಮಿ ಪೂರ್ತಿ ಏನಿದೆ, ನೀರೆಲ್ಲ ತೆಗೆದುಬಿಟ್ರೆ ಏನಿರುತ್ತಲ್ಲಿ?
ಹಾ ಹಾ
ಕಲ್ಲು ಮಣ್ಣು ಗುಡ್ಡನೇ. ಈ ಕಲ್ಲು ಮಣ್ಣು ಗುಡ್ಡ ಹೇಗೆ ಸುತ್ತಾ ಇದೆ, ಏನು ಶಕ್ತಿ ಇದೆ? ಆಶ್ಚರ್ಯ ಆಗುತ್ತೆ ಅದನ್ನು ಯೋಚನೆ ಮಾಡಿದ್ರೆ. ಯಾವ ಶಕ್ತಿಯಿಂದ ಸುತ್ತುತ್ತಾ ಇದೆ? ಸೊ ಶಕ್ತಿಯಿಂದ ಸುತ್ತುತ್ತಾ ಇದೆ ಅಂದರೆ ಆ ಭೂಮಿ, ಆ ಭೂಮಿಯಲ್ಲಿ ಏನೇನಿದೆ ಇಂಗ್ರೀಡಿಯೆಂಟ್ಸ್ ಅಂತ ನಾವೇನು ಕರಿತೀವಿ, ಸಂಪನ್ಮೂಲಗಳೇನಿದೆ ಅಂತಂದರೆ ಕಲ್ಲು ಮಣ್ಣೇ ಬೆ ಮೇಜರ್ ಆಗಿರೋದು. ಆ ಕಲ್ಲು ಮಣ್ಣು ಇರ್ತಕ್ಕಂಥದ್ರಲ್ಲಿ ಒಂದು ಶಕ್ತಿ ಇದೆ ಅಂತ ಹೇಳಿದಾಗ ನಮ್ಮ ಸ್ಥಾಪತ್ಯ ವಿದ್ಯೆ ಅಂತ ನಾವು ಕರಿತೀವಿ. ವಾಸ್ತುದಲ್ಲಿ ಸ್ಥಾಪತ್ಯ ವಿದ್ಯೆ ಅದರ ಹೆಸರು.
ಹ್ಮ್
ತುಂಬ ಜನ ಗೊತ್ತಿಲ್ಲ, ವಾಸ್ತು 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 ಅಂತಾರೆ. ಹಳೆ ಕಾಲದಲ್ಲಿ ವಾಸ್ತು ಸ್ಥಾ ಸ್ಥಾಪತ್ಯ ವಿದ್ಯೆ ಅಂತ ಕರಿತಾ ಇದ್ರು. ಆ ಸ್ಥಾಪತ್ಯ ವಿದ್ಯೆ ಇರ್ತಕ್ಕಂಥ ನಾವಿರ್ತಕ್ಕಂಥ ಸ್ಥಳದಲ್ಲೂ ಒಂದು ಎನರ್ಜಿ ಇರಲ್ವಾ? ಭೂಮಿಯ ಅಂದರೆ ದೊಡ್ಡದು, ದೊಡ್ಡ ಎನರ್ಜಿ. ಅದು ಸ್ವಲ್ಪ ಮೈನ್ಯೂಟಾಗಿ ಬರ್ತಾ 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 ಒಂದು ತರ್ಟಿ ಫಾರ್ಟಿ ಟ್ವೆಂಟಿ ಬೈ ತರ್ಟಿಯಲ್ಲಿ ಇರ್ತಕ್ಕಂಥ ಕ್ಷೇತ್ರ. ಆ ಸಣ್ಣ ಕ್ಷೇತ್ರದಲ್ಲೂ ಎನರ್ಜಿ ಇದ್ದೇ ಇರುತ್ತೆ. ಅದರೊಳಗಡೆ ಕೆಳಗಡೆ ಭೂಮಿಯ ಮಧ್ಯಭಾಗದಲ್ಲಿ ಕೋರಲ್ಲಿ ಒಂದು ಶಕ್ತಿ ಇದೆ, ಅಲ್ಲಿ ಲಾವಾ ಇದೆ, ಅದು ಮೋಷನ್ ಸೆಟ್ ಮಾಡಿದೆ ಅಂತ ಹೇಳಿ ಸೈನ್ಸ್ ಹೇಳುತ್ತೆ.